ನಮಸ್ಕಾರ ವೀಕ್ಷಕರೇ, welcome back to V Tour channel. ಈ ದಿನ ಸೋಗಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ದ್ವಾರ ಬಾಗ್ಲು ಕಾಣ್ತಾ ಇದೆಯಲ್ಲ, ಸ್ಟ್ರೈಟ್ ಹೋದರೆ ಹರಪನಹಳ್ಳಿಗೆ ಹೋಗುತ್ತೆ. ಹೀಗೆ ಲೆಫ್ಟಲ್ಲಿ ಹೋದರೆ ಸೋಗಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗುತ್ತೆ. ಹೋಗೋಣ ಬನ್ನಿ ಮುಂದೆ. ಇಲ್ಲಿಂದ ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರು ದೇವಸ್ಥಾನಕ್ಕೆ ರಸ್ತೆ ಇದೆ. ತುಂಬ ಚೆನ್ನಾಗಿರೋ ರಸ್ತೆ ಏನಿಲ್ಲ, ಸ್ವಲ್ಪ ಪರವಾಗಿಲ್ಲ, ಓಕೆ ಅನ್ನುವಷ್ಟು ರಸ್ತೆ ಇದೆ. ಅಲ್ಲಲ್ಲಿ ಸ್ವಲ್ಪ ರಸ್ತೆ ಹಾಳಾಗಿದೆ, ರಸ್ತೆ ದುರಸ್ತಿಯನ್ನು ಮಾಡಿಲ್ಲ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ರೋಡ್ ಸಿಗುತ್ತೆ ನಿಮಗೆ. ಪರವಾಗಿಲ್ಲ, ಚೆನ್ನಾಗಿದೆ, ಹೋಗ್ಬೋದು, ವೆಹಿಕಲ್ಸ್ ಎಲ್ಲ ಹೋಗುತ್ತೆ. ಸೊ ಮುಂದೆ ಹೋಗೋಣ ಬನ್ನಿ. ಇದು ಏನೇನೆಲ್ಲ ನಿಮಗೆ ಸೋಗಿ ಬೆಟ್ಟದ ಹೋಗೋ ದಾರಿಯಲ್ಲಿ, ಆಮೇಲೆ ಸೋಗಿ ಬೆಟ್ಟದಲ್ಲಿ ಏನೇನು ಕಾಣಿಸುತ್ತೆ ಅನ್ನೋದನ್ನು ನಿಮಗೆ ಈ ವಿಡಿಯೋ ಮೂಲಕ ತೋರಿಸೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. Keep watching. ದೇವಸ್ಥಾನ ಇಲ್ಲಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿದೆ. ನೋಡೋಣ ಮುಂದೆ ಇನ್ನು ಏನೆಲ್ಲ ಸಿಗುತ್ತೆ ನೋಡೋಣ. ಮಳೆ ಆದಾಗ ಅರಣ್ಯನ ನೋಡೋಕ್ಕೆ ಒಂದು ಅದ್ಭುತ ದೃಶ್ಯ ಇರುತ್ತೆ ಮಳೆಗಾಲದಲ್ಲಿ. ಮುಂದೆ ಹೋಗೋಣ. ಇಲ್ಲೇನು ಕಾಣಿಸ್ತಿದೆಯಲ್ಲ, ಇದು ಇಲ್ಲೊಂದು ದಾರಿ ಇದೆ ನಿಮಗೆ ಹೋಗಲಿಕ್ಕೆ. ಇಲ್ಲಿಂದನೂ ಕೂಡ ಸಹ ನೀವು ಹೋಗ್ಬೋದು. ಇಲ್ಲಿಂದನೂ ಕೂಡ ಸಹ ನೀವು ಹೋಗ್ಬೋದು. ಎರಡು ದಾರಿ ಇದೆ. ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಕಡಿಮೆ ಅನಿಸುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸ್ಟೆಪ್ಸು ಕಡಿಮೆ ಇದ್ದಾವೆ. ಇಲ್ಲಿ ಸ್ವಲ್ಪ ಒಂದು ಮೂವತ್ತು ಸ್ಟೆಪ್ಸ್ ಹೆಚ್ಚಿಗೆ ಇರ್ಬೋದು ಅಷ್ಟೇ.
ಪಾರ್ಕಿಂಗ್ ಇಲ್ಲಿ ಜಾಗ ಇದೆ, ಅಷ್ಟೊಂದೇನು ಜಾಗ ಇಲ್ಲ. ನೀವು ಬೆಟರ್ ಅಂದರೆ ಕೆಳಗಡೆ ನಿಲ್ಲಿಸಿ, ಅಲ್ಲಿಂದ ತೋರಿಸಿದ್ನಲ್ಲ ನಿಮಗೆ ಎಂಟ್ರೆನ್ಸಲ್ಲೇ, ಆ ದಾರಿಯಿಂದನೇ ಮೇಲ್ಗಡೆ ಬರಬೇಕು. ಯಾಕೆಂದರೆ ಇಲ್ಲಿ ತುಂಬ ವೆಹಿಕಲ್ ನಿಲ್ಸೋಕ್ಕಾಗಲ್ಲ. ಅಮಾವಾಸ್ಯೆ ಟೈಮಲ್ಲಿ ತುಂಬ ಜನ ಇರ್ತಾರೆ ಅಮಾವಾಸ್ಯೆ ದಿನ. ಸೊ ಆ ದಿನ ನೀವು ಇಲ್ಲಿ ವೆಹಿಕಲ್ ನಿಲ್ಸೋಕ್ಕಾಗಲ್ಲ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿಂದ ಏನು ಹೋಗೋದು ದೂರ ಅನ್ಸಲ್ಲ, ಯಾಕಂದರೆ ಹತ್ತಿರದಲ್ಲೇ ಇದೆ. ಅಲ್ಲಾದರೆ ತುಂಬ ಮೆಟ್ಲು ಮೆಟ್ಲಾಗುತ್ತೆ. ಇಲ್ಲಿ ಕಡಿಮೆ ಮೆಟ್ಲಿದ್ದಾವೆ. ಇಲ್ಲಿ ಈ ಕಡೆಗಿಂದ ಹೋದರೆ ನಾವು ಸೊ ರೋಡಿಗೆಲ್ಲ ಇಷ್ಟು ಮೆಟ್ಲಿದು ಕಾಣಿಸ್ತಿದೆಲ್ಲ. ಬಟ್ ಆಲ್ಮೋಸ್ಟ್ ಅಲ್ಲೆಲ್ಲ ಜನ ಜಾಸ್ತಿ ಇರೋದಂದರೆ ಈ ಈ ಅಮಾವಾಸ್ಯೆ ಟೈಮಲ್ಲಿ, ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ನೋಡ್ಬೋದು ಯಾವ ಥರ ಇದೆ ಗ್ರೀನರಿ ಇಲ್ಲಿ ಅನ್ನೋದನ್ನು. ಸೊ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ.
ಭ್ರಮರಾಂಬಿಕಾ ದೇವಸ್ಥಾನ. ಇಲ್ಲಿ ಭ್ರಮರಾಂಬಿಕಾ ದೇವಿ ಇದ್ದಾಳೆ, ದರ್ಶನ ಮಾಡ್ಕೊಳ್ಳಿ. ವಾಕ್ ಅರೌಂಡ್ ದೇವಸ್ಥಾನದ ಸುತ್ತ. ಸೊ ವೀಕೆಂಡಲ್ಲಿ ನಿಮಗೆ ಸ್ವಲ್ಪ ಪ್ರಕೃತಿ ಮಡಿಲಲ್ಲಿ ಕಾಲ ಕಳಿಬೇಕು ಅನ್ನೋರಿಗೆ ಈ ಜಾಗ, ಈ ಒಂದು ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿರ್ತಕ್ಕಂಥ ವಾತಾವರಣ ಸಿಗುತ್ತೆ. ವೀಕೆಂಡಲ್ಲಿ ಬಂದು ನೀವು ಇಲ್ಲೇ ಮೇಲ್ಗಡೆ ಬೆಟ್ಟಕ್ಕೆ ಹತ್ತೋಗ್ಬೋದು. ಅಲ್ಲೇನು ಕಾಣಿಸ್ತಿದೆ ಅಲ್ಲ ಬೆಟ್ಟ.
ಒಂದು ಆಲದ ಮರ ಬೆಳೆದಿದೆ. ಇದರಲ್ಲೇ ನೀರು ಸ್ಟೋರೇಜ್ ಆಗಿ ಇಲ್ಲಿಂದ ಹಿಂಗುತ್ತೆ ಅಂತ ಕಾಣಿಸುತ್ತೆ. ಅದು ನೀರು ಪಾತಾಳ ಗಂಗೆ ಅಂತ ಇದೆ ಒಳಗಡೆ, ಕ್ಲೋಸ್ ಮಾಡಿದ್ದಾರೆ ಅದು. ತೋರಿಸ್ತೇನೆ ನಿಮಗೆ ಒಂದು. ಸೊ ಇಲ್ಲಿ ಹೆಂಗೆ ಕಾಣಿಸ್ತಿದೆ ಎಲ್ಲ ವಾತಾವರಣ. ಇಲ್ಲಿಂದಾನೇ ಮೇಲ್ಗಡೆ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗೋದು. ಇದು ಕೆಳಗಡೆ ಇರ್ತಕ್ಕಂಥ ಬೆಟ್ಟದ ಮಲ್ಲೇಶ್ವರ. ನಿಮ್ಗೆ ತೋರಿಸ್ತೇನೆ. ಪಾತಾಳ ಗಂಗೆ ಕ್ಲೋಸ್ ಮಾಡಿದ್ದಾರೆ. ಈ ಥರ ಕ್ಲೋಸ್ ಮಾಡಿದ್ದಾರೆ. ಪಾತಾಳ ಗಂಗೆ ಇತ್ತು ಇಲ್ಲಿ. ಸೊ ಆ ಥರ ಕಾಣಿಸ್ತದೆ ನೋಡಿ. ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಇದೆ. ನವಗ್ರಹಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವೀರಭದ್ರೇಶ್ವರ ದೇವಸ್ಥಾನ ಕೂಡ ಇದೆ ಇಲ್ಲಿ. ದರ್ಶನ ಮಾಡ್ಕೊಂಡು ನೀವು ಕೂಡ. ಇಲ್ಲಿ ಸುತ್ತಮುತ್ತಲೂ ಇರ್ತಕ್ಕಂಥ ವಾತಾವರಣ ಒಂದು ಏನೋ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ನಿಮಗೆ ಏನೇನೆಲ್ಲ ಇದೆ ಇಲ್ಲಿ. ಟ್ರೆಕ್ಕಿಂಗ್ ಮಾಡ್ಬೇಕನ್ನೋರಿಗೆ ಸೊ ಇಲ್ಲಿಂದ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಇಲ್ಲಿಂದ ಹೋಗ್ಬೋದು. ನಾವು ಟ್ರೆಕ್ಕಿಂಗ್ ಮಾಡೋಕ್ಕೆ ಕುದುರೆಮುಖ, ಚಿಕ್ಕಮಗಳೂರು ಸೈಡ್ ಹೋಗ್ತೀವಿ. ಇಲ್ಲಿ ಕೂಡ ಟ್ರೆಕ್ಕಿಂಗ್ ಪಾಯಿಂಟ್ ಇದೆ.
ಸೊ ಇಷ್ಟು ಏನು ಕಾಣಿಸ್ತಾ ಇದೆಯಲ್ಲ, ಕಂಪ್ಲೀಟಾಗಿ ದೇವಸ್ಥಾನ ಇದು ಬೆಟ್ಟದ ಮಲ್ಲೇಶ್ವರ. ಕೆಳಗಡೆ ಇರ್ತಕ್ಕಂಥ ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಕಾಡು ಎಲ್ಲಿವರೆಗೂ ಹಬ್ಬಿದೆ ನೋಡಿ ಇದು. ಸೊ ಬೆಸ್ಟ್ ಅಂದರೆ ನೀವು ಮೇಲ್ಗಡೆಯಿಂದ ತೋರಿಸ್ತೀನಿ ಬನ್ನಿ, better view from top. So ಸ್ವಲ್ಪ ಮೇಲೆ ಹೋಗೋಣ, ಹೀಗೆ ಮೇಲ್ಗಡೆ ಹತ್ತಿ ಹೋಗ್ಬೇಕು. ಟೈಮ್ ಇದ್ದಿದ್ರೆ ಅದು ಕೂಡ ಆಗ್ಬಿಡೋದು. ಇವತ್ತು ಬೇಗ ಬರಲಿಲ್ಲ ನಾನು. ವಾಯ್ಸ್ ಕೇಳಿಸ್ತಾ ಇದೆ, ಯಾರ ಕಡೆ ಯಾರೋ ಮೇಲ್ಗಡೆ ಹೋಗಿದ್ದಾರೆ ಅಂತ ಅನಿಸುತ್ತೆ. This is from top view.
ಇನ್ನೂ ಹೋಗ್ಲಿಕ್ಕಾಗಲ್ಲ ಮೇಲ್ಗಡೆ. ಅಷ್ಟೇ ಇಲ್ಲಿಂದ ತೋರಿಸ್ಬಿಡ್ತೀನಿ ನೋಡಿ. ಎಷ್ಟು ವಿಶಾಲವಾಗಿ ಕಾಣಿಸ್ತಿದೆ ನೋಡಿ ಬೆಟ್ಟ. ತ್ರೀ ಸಿಕ್ಸ್ಟಿ ಡಿಗ್ರಿನೂ ಟಾಪಿಂದ ತೋರಿಸ್ತೀನಿ ಅಂತ ಭಾವಿಸಿದ್ದೀನಿ. ಇದೇ ಮೇಲ್ಗಡೆ ಬೆಟ್ಟದ ಮಲ್ಲೇಶ್ವರಕ್ಕೆ ಇದೇ ದಾರಿಯಿಂದ ಹೋಗೋದು. ಸೊ ಇವಾಗ ಟೈಮ್ ಆಗಿಬಿಟ್ಟಿದೆ, ಮೇಲ್ಗಡೆ ಬೆಟ್ಟಕ್ಕೆ ಹೋಗೋಕ್ಕಾಗೋಲ್ಲ. ತ್ರೀ ಸಿಕ್ಸ್ಟಿ ಡಿಗ್ರಿ ಒಂದು ಕಲ್ಪನೆ ಜನರಲ್ಲಿ ಕಾಣಿಸ್ತಾ ಇಲ್ಲ. ಇದೇ ದಾರಿಯ ಮೂಲಕ ಬೆಟ್ಟದ ಮಲ್ಲೇಶ್ವರ, ಮೇಲ್ಗಡೆ ಇರೋ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗೋದು.
ಇಲ್ಲಿ ಯಾವುದೇ ಥರದ ಪ್ರಾಣಿಗಳ ಕಾಟ ಇಲ್ಲ. ಸೊ ಸೊ ಟಾಪಿಂದನೂ ನೋಡಿದ್ರಿ ಇವಾಗ ಬೆಟ್ಟ ನೋಡಿ ಎಷ್ಟು ವಿಶಾಲವಾಗಿ. ಹತ್ತುವಾಗ ನೋಡಲಿಲ್ಲ, ಸುಮ್ಮನೆ ಬೇಗ ಬೇಗ ಹತ್ಕೊಂಡ್ಬಂದೆ. ಎಷ್ಟು ದೂರ ಹತ್ಕೊಂಡ್ಬಂದಿದ್ದೀನೋ ಈಗ ಗೊತ್ತಾಗ್ತಾ ಇದೆ. ಟ್ರೆಕ್ಕಿಂಗ್ ಬರುವಾಗ ಬೆಟ್ಟ ಗುಡ್ಡಗಳನ್ನು ಹತ್ತುವಾಗ ತ್ರೀ ಫೋರ್ ತಗೊಂಡು ಹತ್ತಿ ಜೀನ್ಸ್ ಮಟೀರಿಯಲ್ ಹಾಕೊಂಡ್ರೆ ತುಂಬ ಕಷ್ಟ. ಮಳೆ ಬರ್ತಾ ಇರಬೇಕು, ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದನ್ನು ಸೋಗಿ ಬೆಟ್ಟದ ಮಲ್ಲೇಶ್ವರ ಅಂತಲೇ ಕರೆಯೋದು. ಸೋಗಿ ಬೆಟ್ಟದ ಮಲ್ಲೇಶ್ವರ ಅಂತ ಯಾಕೆ ಬಂತು ಗೊತ್ತಿಲ್ಲ ನನಗಂತೂ. ಕೇಳೋಣ ಅರ್ಚಕರನ್ನ. ಹತ್ತುವಾಗ ಬೇಗ ಬೇಗ ಹತ್ತು ಬಿಡ್ತೀವಿ, ಇಳಿಯುವಾಗ ಗೊತ್ತಾಗಲ್ಲ.
ಇಲ್ಲಿ ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ ಟ್ರೆಕ್ಕಿಂಗ್ ಮಾಡಲಿಕ್ಕೆ. So I hope you enjoy this video. Three sixty degree ಒಮ್ಮೆ ತೋರಿಸ್ಕೊಡ್ತೀನಿ ನೋಡಿ ಇಲ್ಲಿಂದ ನಿಮಗೆ. ಇದು ಅನ್ನ ದೋ ದಾಸೋಹ ನಡೆಯೋದು ಇಲ್ಲೇ, ಪ್ರಸಾದ ಪ್ರಸಾದ ಮಂದಿರ ಇದು. ಶ್ರೀ ಕ್ಷೇತ್ರ ಸೋಗಿ, ಹಿಂದೂ ಧಾರ್ಮಿಕ ಸಂಸ್ಥೆ. ತ್ರೀ ಸಿಕ್ಸ್ಟಿ ಒಮ್ಮೆ ನೋಡ್ಕೊಂಬಿಡಿ ಇದು. ಸೊ ವೀಕೆಂಡ್ ಬನ್ನಿ ಫ್ಯಾಮ್ಲಿ ಜೊತೆ, ಊಟ ಕೆಳಗಡೆ ಇರೋ ಬೆಟ್ಟದ ಮಲ್ಲೇಶ್ವರನ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಮೇಲ್ಗಡೆ ಇರೋ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಟ್ರೆಕ್ಕಿಂಗ್ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಇನ್ನು ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್ ಕೊಡಿ. ಇನ್ನೂ ಏನಾದರೂ ಇಂಪ್ರೂವ್ ಆಗಬೇಕು ವಿಡಿಯೋಲ್ಲಿ, ಇನ್ನೂ ಏನಾದರೂ ಬೇಕಿತ್ತು ಅಂತಂದರೆ ಕಮೆಂಟ್ ಮಾಡಿ. So please like, share, subscribe and press the bell icon for more videos. Thank you for watching. ಇನ್ನೊಂದು ಯು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.